ಹಾಯ್, ಹಲೋ, ನಮಸ್ತೆ ಕನ್ನಡಿಗರೇ, ನಾನು ನಿಮ್ಮ ಪ್ರೀತಿಯ ಧಾರವಾಡದ ಹುಡುಗಿ. ಬೆಳಗ್ಗೆ 4 ಗಂಟೆಗೆ ಎದ್ದೆಲ್ಲಿ ಹೋಗಾತೀನಿ ಅಂತಂದ್ರೆ ಬೆಂಗಳೂರಿಗೆ ಹೋಗಾತೀನಿ. ಯಾಕಂತಂದ್ರೆ ಅಲ್ಲೇ ನಮ್ಮದು ಸೇವಾ ಐತಿ 8 ದಿನ, friends ಜೊತೆ ಹೋಗಾತೀನಿ. ಸೇವಾ ಎಲ್ಲೇ ಏನು ಅನ್ನೋದೆಲ್ಲ ಮುಂದೆ ಗೊತ್ತಾಕೈತಿ, ಬರ್ರಿ ನೋಡೋಣಂತ.
ಅಷ್ಟೇ.
ಇವ ನೋಡ್ರಿ, ಎಲ್ಲರೂ ಫೋನ್ದಾಗ ಮಾತಾಡಿದ್ರೆ ಇವ ಬ್ಲೂಟೂತ್ದಾಗ ಮಾತಾಡತಾನ.
ಇವ ನೋಡ್ರಿ, ಇದ್ರೊಳಗೆ ಬ್ಲೂಟೂತ್.
ಹಲೋ, D11, D11 ನೋಡ ಅಲ್ಲಿ ಬಾ. ಸಿರ್ಸಿ ಅದು.
ಏ ಅಕ್ಕ, ಚಂದ ಐತಿ, ನಾನು ತಗೋತೇನೆ. ಪ್ಲೀಸ್. ಹಾಯ್ ಹೇಳ, ಅಸಹ್ಯ ಮಾಡ್ದೆ ಮತ್.
ಮಾಡಿದ್ವಿ ಅಂದ್ರೆ ಮತ್ತೆ ಫೋನ್ ಉಳಿದಿಲ್ಲ, ವಿಡಿಯೋ ಉಳಿದಿಲ್ಲ ಅದ್ರಾಗಿಂದ.
ಇಲ್ಲ, ನಾ ಇನ್ನೂ ಮಾಡೋದಿಲ್ಲ.
ತಾಡ್ಕೋತ್ರಿ ನಾ ಚೆಕ್ ಮಾಡಿ ನನ್ನ ತೆಗಿ. ಬಾಂಡೆಗೆ ಅದು ಖಾಲಿ ಆಗಿದ್ದ ಬಾಂಡೆ ನೋಡಿ.
banglore ಬಂತ, ನಾವು ಲಿಫ್ಟ್ ಹತ್ಕೊಂಡು ಮ್ಯಾಲೆ ಹೋಗತ್ತೇವಿ, ಬರ್ರಿ ಹೋಗೋಣಂತ.
My dear friends, ಮಾಡ್ರಿ ಯಾರು.
ಅಂತೂ ನಾವು ಬೆಂಗಳೂರಿಗೆ ಬಂದ್ವಿ, ಈಗ ಜಸ್ಟ್ ರೀಚ್ ಆದ್ವಿ. ಇವ್ರ
ನಾ ಇಷ್ಟ ಅಕ್ಕ, ಇಷ್ಟ ಹತ್ರದಿಂದ ತಗೋಬೇಡ.
ಇದೆ ನೋಡ್ರಿ ಬೆಂಗಳೂರೊಳಗಿರೋ White Field Hospital, Sathya Sai organisation ಇಂದ ಇರೋದು. ನಾವು ಆಲ್ರೆಡಿ ಬಂದು ರೆಸ್ಟ್ ಮಾಡಿ ನೈಟ್ ಆತ. ಸೊ ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ ಅಂತ ಹೇಳ್ತಾ ಗುಡ್ ನೈಟ್, ಶುಭ ರಾತ್ರಿ.